ಬಟ್ ಇಷ್ಟೆಲ್ಲ ನಾವು ಕೋಕಿನ್ ಬಗ್ಗೆ ಮಾತಾಡ್ತಾ ಇದ್ವಿ, ಕೊಕಿನ್ ಏನು ಬಳಸಬಾರ್ದು ಅದೆಲ್ಲ ಆಗಿದೆ. ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಾ ಇರೋದು ಈ ಸಿನಿಮಾ ಅಲ್ವಾ?
ನೆಕ್ಸ್ಟ್ ಮಂತ್ ರಿಲೀಸ್ ಐತೈತೆ ಸರ್.
ಅಲ್ವಾ? ನೀವು ಖರ್ಚಿಪಾದ್ರೆ ಹಾಕೊಬೇಕು ನೀವು.
ಅಲ್ಲ, ನೆಕ್ಸ್ಟ್ ಮಂತ್ ರಿಲೀಸು ಸರ್.
ಈಗ ಆ ಸಿನಿಮಾದಲ್ಲಿ ನಾವಿಲ್ಲ, ನಮಗೆ ನಾವು ನಾವು ಆ ಸಿನಿಮಾದಲ್ಲಿ ಈಗ ನೋಡ್ದ
ಅಲ್ಲ ಅಲ್ಲ, ಹಂಗಲ್ಲ ಸರ್, ಒಂದು ನಿಮಿಷ, ಅದು ಹೆಂಗಾಗೋಯ್ತು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಷ್ಟೆಲ್ಲ ಬ್ಲಡ್ ಆಗಿತ್ತು, ಇವ್ರು ಬಟ್ಟೆ ಬದಲಾಯಿಸು ಅಂತ ಹೇಳಿದ್ದು. ಮಾಧ್ಯಮದವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು, ನಾನು ಮಾಡಿಲ್ಲ. ಅವರು ಆ ಬಟ್ಟೆ ಹಾಕೊಂಡು ರೆಡ್ ಇದ್ರೆ ಕಾಣಿಸಲ್ಲ ಅಂತ ಹೇಳಿದ್ರು, ಅವ್ರಿಗೋಸ್ಕರ ನಾನು ಚೇಂಜ್ ಮಾಡಿದೆ. ನಾನು ನನಗೋಸ್ಕರ ಜೀವನದಲ್ಲಿ ಏನು ಮಾಡ್ಕೊಂಡಿಲ್ಲ ಸರ್ ನಾನು.
ಇಶ್
ದೌರ್ಜನ್ಯ ಯಾರು ಮಾಡ್ಲಿಲ್ಲ ಸರ್. Because ಯಾಕಂತ ಹೇಳಿದ್ರೆ ರೆಡ್ ಕಲರ್ ಇದ್ರೆ ಯೂಟ್ಯೂಬ್ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದಕ್ಕೆ.
ನಾನು ತಮಾಷೆಗೆ ಹೇಳ್ದೆ ಕಣಮ್ಮ, ಯಾಕಮ್ಮ ಹೊಡಿತ್ಯಮ್ಮ, ಸುಮ್ಮನೆ ಹೇಳ್ದೆ ಕಣಮ್ಮ, ನಾವ್ ಹಂಗಂತ ಹೇಳ್ದೆ. ಅಲ್ಲ ಅಲ್ಲ ಅಲ್ಲ,
ಸೊ ಈಗ ಈಗ ಕೊಕಿಂದು ಎಲ್ಲರಿಗೂ ಗೊತ್ತಿದೆ, ಅವ್ರು ತೆಲುಗು ಅವ್ರು ಬಂದ್ಬಿಡ್ಲಿ ಮಾತಾಡ್ತಾರೆ. ಬಟ್ ಈಗ ಹೆಂಗಿದ್ರೆ ಈ ಡ್ರೆಸ್ ಹಾಕೊಂಡ್ರೆ ಇದ್ರ ಬಗ್ಗೆನೂ ಮುಗಿಸ್ಕೊಂಬಿಡಿ.
ಹ್ಮ್ ಇಲ್ಲ ಇಲ್ಲ, ಇದ್ರದ್ದೇ ಹೇಳಿ. ಅದು ಇನ್ನೊಂದು ನಾಳೆ ಪ್ರೆಸ್ ಮೀಟ್ ಇನ್ನೊಂದು ಮಾಡ್ತೀವಿ, ಟ್ರೈಲರ್ ಲಾಂಚ್ ಇಟ್ಕೊಂಡಿದ್ವಿ ಅದಕ್ಕೆ.
ಹೌದಾ?
ಹೋ, ಸಖತ್ತಾಗಿ ಮಾಡ್ಕೊತಾ ಇದೀವಿ. ಅದು ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ.
ಸೊ ಇವ್ರಿಗೊಂದು ಬ್ರೇಕ್ ಸಿಗಲಿ, ಒಳ್ಳೇದಾಗಲಿ. ಪ್ರಥಮ್ ಒಳ್ಳೆ ಹುಡುಗ, ಮಾತು ಕಡಿಮೆ ಅಷ್ಟೇ ಹೇಳಿದ್ರು, ಒಳ್ಳೆ ಹುಡುಗ. ಅದೇ ನಾನು ಯಾರು ಈಗ ಹೇಳ್ತಿದ್ದೆ, ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ ಮದರ್ ಪ್ರಾಮಿಸ್ ಹೇಳ್ತೀನಿ, ಪ್ರಥಮ್ನೇ ಹಾಕೊಂಡು ಮಾಡೋದು. ಬಟ್ ಸಿನಿಮಾದ ಕತೆ ಹೇಳಲ್ಲ, ಆ ಹೀರೋ ಹೆಂಗಿರ್ತಾನಂತ ಹೇಳ್ತೀನಿ. ಹೀರೋಗೆ ಮಾತೇ ಬರಲ್ಲ.
ಅವ್ರು ಕೇಳಿದ್ರ ಈ ತರ ಕತೆನ,
ನಾನು ಹೇಳ್ತಾ ಇದ್ದೀನಿ ಓಪನ್ ಆಗಿ, if I am going to direct a movie, he'll be a hero, but it doesn't speak till movie. Movie ಮುಗಿದ್ರು ಇಂಟರ್ವ್ಯೂಲು ಮಾತಾಡೋಂಗಿಲ್ಲ. ಯಾಕಂದ್ರೆ ಆ ಥರದ ಒಂದು ಕಂಟಿನ್ಯೂಟಿ ಇಟ್ಬಿಡ್ತೀನಿ, part one, part two, part three. ನನ್ಗೆ ಅದೊಂದು ಆಸೆ. ಬಟ್ ನೀವೇ ಇಮ್ಯಾಜಿನ್ ಮಾಡಿ, ಪ್ರ ನಮ್ಮ ಪ್ರಥಮು ಸಿನಿಮಾದಲ್ಲಿ ಮಾತೇ ಇಲ್ಲ ಅಂದರೆ ಹೆಂಗಿರುತ್ತೆ ಅಲ್ಲಿ ನೋಡುದಾ?
ಅವ್ರು ಏನಾರು ಅವ್ರು ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕತ್ತವ್ರೆ. ನಿಮ್ದು ರಿವ್ಯೂ ಕೊಡಿ ಅಂತ ಕೇಳಿಲ್ಲ, ಫಿಲಮ್ ರಿಲೀಸ್ ಆದಾಗ ಕೊಡಿ ದಯವಿಟ್ಟು ಮಾಧ್ಯಮದವರು.
ಈ ಕಾ ಈ ರಿವ್ಯೂ ಅಲ್ಲ, ಈ ರಿವ್ಯೂ ಅಲ್ಲೇ ನಾವು ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ. ಸೊ ಒಳ್ಳೆ ಒಳ್ಳೇದಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ ಇರಲಿ,
ಏನ್ ಹೇಳಿದ್ರಿ ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀರ ಕಣ್ಣ, ಕಲಾವಿದ ಕಣ್ಣಣ್ಣ.
ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಪ್ರಥಮ್ ಮೇಲೆ. ಪ್ರಯತ್ನ ಮಾಡ್ತಾವ್ರೆ. So we need a success. ಒಳ್ಳೇದಾಗಬೇಕು.